ಊರ ಬಿಟ್ಟ ನಾನ ದೂರ ಇರವ, ನೆನಪಾದ್ರ ನಿನ್ನ ಫೋಟೋ ನೋಡವ, ಫೋಟೋ ಕನ ಮುತ್ತ ಕೊಡವ, ದುಃಖ ಉಕ್ಕಿ ಬಂದರ ಬಿಕ್ಕಿ ಅಳ.
ಸೊ ಹಲೋ ಹಾಯ್ ಫ್ರೆಂಡ್ಸ್, ನೀವು ತ್ರಿಲ್ ವಿಡಿಯೋ ನೋಡಿದ್ರಲ್ಲ, ಇದೇ ಥರ ನಿಮ್ಮ ವಿಡಿಯೋ ಮಾಡ್ಕೋಬೇಕಾದ್ರೆ ಜಸ್ಟ್ ನಿಮ್ಮ ಹತ್ರ ಒಂದು ಅಲೈಟ್ ಮೋಷನ್ ಇರಬೇಕಾಗುತ್ತೆ. ಅಲೈಟ್ ಮೋಷನ್ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಅಲೈಟ್ ಮೋಷನ್ ಅಂದರೆ ಸರ್ಚ್ ಮಾಡಿದರೆ ಬರುತ್ತೆ, ಹೋಗ್ಬಿಟ್ಟು ಚೆಕ್ ಮಾಡಿ. ನೀವು ಕ್ರೋಮ್ನಲ್ಲಿ ಹೊಡೆದ್ರೂ ಡೌನ್ಲೋಡ್ ಮಾಡ್ಕೋಬೋದು, ಮಾಡಲಿಲ್ಲ ಅಂದ್ರೂ ಮಾಡ್ಕೋಬೋದು. ಸೊ ಎರಡರಲ್ಲಿ ಅದರಲ್ಲಿ ಮಾಡ್ಕೊಂಡ್ರು ಬರುತ್ತೆ. ಸೊ ನಾವು ವಿಡಿಯೋಕ್ಕೆ ಇಷ್ಟಪಟ್ಟ ಮೆಟ್ರೋ ಲಿಂಕೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಂಡ್ರೆ ಸೀದಾ ಅಲೈಟ್ ಮೋಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಅಲ್ಲಿ ಬಂದ್ಬಿಟ್ಟು ನೀವು ಫೋಟೋ ಚೇಂಜ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ. ಚೇಂಜ್ ಮಾಡ್ಕೊಂಡ್ರೆ ಸೀದಾ ನಿಮ್ಮ ಫೋಟೋ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ ಅಷ್ಟೇ, ಈಸಿಯಾಗಿರುತ್ತೆ ಏನಿಲ್ಲ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ಹೊಸ ನೋಡ್ತಾರೆ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಹೆಚ್ಚಿನ ವಿಡಿಯೋ ಬರುತ್ತೆ ಇರುತ್ತೆ, ನೀವು ಸಪೋರ್ಟ್ ಮಾಡೋದು ಸಲುವಾಗಿ. Thank you friends, ಮುಂದಿನ ವಿಡಿಯೋದಲ್ಲಿ ಸಿಗೋಣ.